ಹಾಯ್ ಹಲೋ ನಮಸ್ತೆ ಎಲ್ಲರಿಗೆ. ಸೊ ನನ್ನ ಹೊಸ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸೊ ಈ ಮಾಡು ಈ ವಿಡಿಯೋ ಮಾಡುವಂಥ ಉದ್ದೇಶ ಏನಪ್ಪ ಅಂದ್ರೆ, ಸೊ ನಾನು ಒಂದೇದು ಮೋಟೋ ಬ್ಲಾಗ್ ಮಾಡ್ಬೇಕಂತ ಐತಿ, ಆಮೇಲೆ ಡೈಲಿ ಬ್ಲಾಗ್ಸ್ ಮಾಡ್ಬೇಕಂತ ಐತಿ. ಸೊ ಅದಕ್ಕಾಗಿ ನಾನು ನಿಮ್ಮ ಬಗ್ಗೆ ನನ್ನ ಬಗ್ಗೆ ನಿಮಗೆ ನಾನು ಇಂಟ್ರೊಡಕ್ಷನ್ ಕೊಡ್ಬೇಕಂತೇಳಿ ವಿಡಿಯೋ ಮಾಡತ್ತಿದ್ದು. ಸೊ ನನ್ನ ನೇಮ್ ನೇಮ್ ಸದಾಶಿವ್ ಅಂತೇಳಿ. ಸೊ ನನ್ನ ಪ್ರಾಪರ್ ಮೀನ್ಸ್ ಕರ್ನಾಟಕ ಮಹಾರಾಷ್ಟ್ರ ಮಹಾರಾಷ್ಟ್ರ ಬಾರ್ಡರ್ ಒಳಗಡೆ ಆ, ಅಲ್ಲಿ ನಮ್ಮ ಪ್ರಾಪರ್ ಏನು ಊರು ಐತಿ ನಮ್ಮದು. ಸೊ ಏನು ಪ್ರೈವಸಿ ಸಲುವಾಗಿ ನಾನು ಎಕ್ಸಾಕ್ಟ್ ಲೊಕೇಶನ್ ಅಥವಾ ಊರು ನೇಮ್ ಹೇಳತ್ತಿಲ್ಲ. ಸೊ ಬಿಜಾಪುರಿಗೆ ನಿಯರ್ ಆಗುತ್ತೆ ನಂದು. ಸೊ ಬಿಜಾ ಬಿಜಾಪುರ ನಮ್ಗೆ ಹತ್ರ ಆಗುತ್ತೆ. ಸೊ ಇನ್ನು ನನ್ನ ಬಗ್ಗೆ ಹೇಳ್ಕೊಬೇಕಂದ್ರೆ ಆಲ್ರೆಡಿ ನಮ್ಗೆ ನನ್ನ ನೇಮ್ ನಿಮ್ಗೆ ಹೇಳೀನಿ. ಸೊ ಇನ್ನು ನೆಕ್ಸ್ಟ್ ನನ್ನ ಎಜುಕೇಷನ್ ಟೆಂತ್ ಎರಡು ಸಾವಿರದ ಹದಿನೈದರಾಗ ಮುಗಿತೈತಿ. ಆಮೇಲೆ ಎರಡು ಸಾವಿರದ ಹದಿನೇಳರಾಗ ಪಿ ಯು ಸಿ ಮುಗಿತೈತಿ. ಆಮೇಲೆ ಎರಡು ಸಾವಿರದ ಹದಿನೇಳು ಸೆಪ್ಟೆಂಬರ್ದಾಗ ನಾನು ಏನು ಮಾಡ್ತೀನಿ, ಡಿಪ್ಲೊಮಾ ಇನ್ ನರ್ಸಿಂಗ್ ಅಡ್ಮಿಷನ್ ಮಾಡ್ತೀನಿ. ಸೊ ಇಲ್ಲಿ Sajjad Institute of Nursing Science ಬಾಗಲಕೋಟದಾಗ. So ಅದಾದಮೇಲೆ ಅಲ್ಲಿ ಪೋಸ್ಟ್ ಬೇಸಿ ಅಂತ ಕೋರ್ಸ್ ಬರುತ್ತೆ. ಮೀನ್ಸ್ ಇಲ್ಲಿ ಏನು ಡಿಪ್ಲೊಮಾ ನರ್ಸಿಂಗ್ ಆದಮೇಲೆ ಪೋಸ್ಟ್ ಬೇಸಿಕ್ ಕೋರ್ಸ್ ಅಂತ ಬರ್ತೈತಿ. ಸೊ ಅದನ್ನು ಅಲ್ಲಿ ನಾನು ಕಂಪ್ಲೀಟ್ ಮಾಡ್ತೀನಿ. ಸೊ ಅದು ಎರಡು ಸಾವಿರದ ಇಪ್ಪತ್ತೆರಡು ಹ್ಮ್, ಇಪ್ಪತ್ತೊಂದು ಇಪ್ಪತ್ತೆರಡರಾಗೆ ಮುಗಿತೈತಿ. ಯಾವುದು post basic post basic B S C nursing ಅಂತೇಳಿ. ಸೊ ಅದಾದಮೇಲೆ ಅದೇ ಬಾಗಲಕೋಟದಾಗ ನಾನು ಏನು ಮಾಡ್ತೀನಿ, ಕಾಲೇಜ್ ನೇಮ್ ತೊಗೊಳಂಗಿಲ್ಲ, ಬಟ್ ನಾನು ಆ್ಯಸ್ ಅ ಟೀಚರ್ ಆಗಿ ನಾನು ವರ್ಕ್ ಮಾಡ್ತೀನಿ. ಸೊ ಈಗ ಇಲ್ಲಿಂದ ನಾನು ಆ, ಮೂರನೇ ವರ್ಷ ಸ್ಟಾರ್ಟ್ ಐತಿ ನಾನು ಟೀಚಿಂಗ್ ಫೀಲ್ಡ್ ಆಗಿದ್ದು. ಸೊ ಈಗ ಸದ್ಯಕ್ಕೆ ನಾನಿರೋದು ಬೆಂಗಳೂರದಾಗ. ಸೊ ಇಲ್ಲಿ ಬೆಂಗಳೂರದಾಗ ಸೇಮ್ ಏನು ಮಾಡ್ತೀನಿ, ಟೀಚಿಂಗ್ ಮಾಡ್ತೀನಿ. ಸೊ ನನ್ನ ಮೇನ್ ಜಾಬ್ ಇರೋದು ಟೀಚಿಂಗ್. ಸೊ ನರ್ಸಿಂಗ್ ಮುಗಿಸಿ ನನಗೆ ಹಾಸ್ಪಿಟಲ್ ಸೈಡ್ ಮಾಡೋಕ್ಕಾಗಲಿಲ್ಲ. ಮೀನ್ಸ್ ಅಲ್ಲಿ ನೈಟ್ ಡ್ಯೂಟಿ ಇರೋದ್ರಿಂದ ನನಗೆ ಪೇಷಂಟ್ ಸೈಡಿಗೆ ಅಷ್ಟೊಂದು ಅಡ್ಜಸ್ಟ್ ಆಗಲಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ, ಟೀಚಿಂಗ್ ಸೈಡ್ನ ಚೂಸ್ ಮಾಡಿಕೊಂಡು ಟೀಚಿಂಗ್ ಸೈಡನ್ನೇ ಈಗ ವರ್ಕ್ ಮಾಡತ್ತಿದ್ದು ಮೇನಾಗಿ. ಸೊ ಈ ಕರೆಂಟ್ ಟೈಮ್ದಾಗ ಏನು ಮಾಡ್ತೀನಿ, M S C first year exam ಬರೀಬೇಕು ನಾನು. ಮೀನ್ಸ್ ಎಮ್ ಎಸ್ ಸಿ ಮಾಡಿ ನಾನು. So M S C first year exam ಬರೀಬೇಕು. ನೆಕ್ಸ್ಟ್ ಮಂತ್ ಮೀನ್ಸ್ ಡಿಸೆಂಬರ್ ಒಂಬತ್ತಕ್ಕೆ ಎಮ್ ಎಸ್ ಸಿ ಎಕ್ಸಾಮ್ ಐತಿ, M S C first year. So ನಂದು M S C nursing speciality ಏನಂದ್ರೆ ಸೈಕ್ಯಾಟ್ರಿಕ್ ನರ್ಸಿಂಗ್ ಅಂತೇಳಿ. ಸೊ ಇದು ನಮ್ಮದು M S C nursing next year ಒಂದಾದ್ರೆ ಮುಗಿತೈತಿ. ಸೊ ನಂದು ಇದು ಕೋರ್ಸ್ ಆಲ್ಮೋಸ್ಟ್ ಮುಗಿಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಇಯರ್ದಾಗ ಮುಗಿತೈತಿ. ಮೀನ್ಸ್ ಡಿಸೆಂಬರ್ದಾಗ ಎಕ್ಸಾಮ್ ಇದ್ದು ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಗಿದೋಗುತ್ತೆ. ಸೊ ಡಿಸೆಂಬರ್ದಾಗ ಎಕ್ಸಾಮ್ ಇರಲಿಲ್ಲ, ಜನವರಿಗೆ ಏನಾದರೂ ಎಂಟ್ರಿ ಆಯ್ತಂದ್ರೆ ಎರಡು ಸಾವಿರದ ಇಪ್ಪತ್ತೇಳು ಕನ್ಸಿಡರ್ ಆಗ್ತೈತಿ. ಸೊ ಇದಿಷ್ಟು ನಂದು ಎಜುಕೇಷನಲ್ ಬ್ಯಾಕ್ಗ್ರೌಂಡ್ ಬಗ್ಗೆ ನಿಮ್ಗೆ ಹೇಳಿದೆ. ಸೊ ಇನ್ನು ನೆಕ್ಸ್ಟ್ ಫ್ಯೂಚರ್ದಾಗ ನಾನು ನಾನು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಅಂದ್ರೆ, ಸೊ ಒಂದೇದು ನರ್ಸಿಂಗ್ ಕೆರಿಯರ್ದಾಗ ನಾನು ಟೀಚಿಂಗ್ ಫೀಲ್ಡ್ದಾಗ ಇರ್ಬೇಕಂತಲೇ ನನ್ನ ಇಂಟೆನ್ಷನ್ ಐತಿ. ಆಮೇಲೆ ಇನ್ನು ಎರಡನೇದು ಅದೇ ಈಗ ನಾನು ಬ್ಲಾಗಿಂಗ್ ಏನು ಮಾಡತ್ತೀನಲ್ಲ, ಬ್ಲಾಗಿಂಗ್ ಮಾಡಬೇಕು, ಮೋಟೋ ಬ್ಲಾಗಿಂಗ್ ಮಾಡಬೇಕು. ಸೊ ಇದ್ರಾಗ ಒಂದು ಒಂಚೂರು ಸಕ್ಸಸ್ ಆಗ್ಬೇಕಂತೇಳಿ ಮೈಂಡ್ನಾಗ ಐತಿ. ಸೊ ಅದು ಎಲ್ಲಿ ತನಕ ಸಕ್ಸಸ್ ಆಗುತ್ತೋ, ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೋ ಅಂತ ಗೊತ್ತಿಲ್ಲ. ಸೊ ನಾನು ಮೇನಾಗಿ ಈ ಸೋಷಿಯಲ್ ಮೀಡಿಯಾನ ನೋಡಿ ನಾನು ಮೆಂಟಲಿ ಪ್ರಿಪೇರ್ ಆಗಿದ್ದೆ ಏನಂದ್ರೆ ಮೋಟೋ ಬ್ಲಾಗಿಂಗ್ ಮಾಡ್ಬೇಕಂತೇಳಿ. ಸೊ ಈ ಸದ್ಯಕ್ಕೆ ನನ್ನ ಕಡೆ ಮೋಟೋ ಬ್ಲಾಗಿಂಗ್ ಸೆಟಪ್ ಅಷ್ಟೊಂದು ಕರೆಕ್ಟ್ ಆಗಿಲ್ಲ. ಸೊ ಒಂದೇದು ನಾನು ಮೋಟೋ ಬ್ಲಾಗಿಂಗ್ ಮಾಡ್ಬೇಕಂತೇಳಿ ಏನು ಮಾಡಿದೆ, ಮೀನ್ಸ್ ಬೈಕನ್ನು ಮೋಟೋ ಬ್ಲಾಗಿಂಗ್ ಸಲುವಾಗಿ ಏನು ತೊಗೊಂಡಿಲ್ಲ. ಸೊ ನಿಮಗೆ ಈ ವಿಡಿಯೋದಾಗ ನಾನು ಫಸ್ಟ್ ಟೈಮ್ ಹೇಳ್ತೀನಿ. ಸೊ ನಾನು ಆಲ್ರೆಡಿ ಈಗ ಒಂದು ಎರಡು ಮೂರು ತಿಂಗಳಾಯಿತು. ಸೊ ನಾನು ಬೈಕ್ ತೊಗೊಂಡಿನಿ. ಮೀನ್ಸ್ ನಾನು ಆಲ್ರೆಡಿ ಎರಡು ಬೈಕ್ ಮನ್ಯಾಗ ಅದಾವ. ಸೊ ಆದರೂ ನಾನು ಇನ್ನೊಂದು ಬೈಕ್ ತೊಗೊಂಡಿನಿ. ಮೀನ್ಸ್ ನಾನು ಕಾಲೇಜಿಗೆ ನನಗೆ ಪರ್ಸನಲ್ ಆಗಿ ಯೂಸ್ ಆಗಲಿ ಅಂತೇಳಿ ನಾನು ಬೈಕ್ ತೊಗೊಂಡಿನಿ. ಸೊ ಅದಕ್ಕೆ N S Pulsar one twenty five bike name. So ಅದನ್ನ ಸೊ ಅದಕ್ಕೆ ನಾನು ಟೋಟಲ್ ಆಗಿ ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿನಿ. ಸೊ ನಾನು ಆಲ್ಮೋಸ್ಟ್ ನಿಮ್ಗೆ ಹೇಳ್ಬಿಡ್ತೀನಿ, ಲೋನ್ ಮೇಲೆ ತೊಗೊಂಡಿನಿ. ಸೊ ಲೋನ್ ಮೇಲೆ ತೊಗೊಂಡಿನಿ, ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಅದಕ್ಕೆ ಲೋನ್ ಇಂಟ್ರೆಸ್ಟ್ ರೇಟ್ ಇಂಟ್ರೆಸ್ಟ್ ಆಗುತ್ತೆ. ಸೊ ಟೋಟಲ್ ಆಗಿ ಒಂದು ಲಕ್ಷದ ಐವತ್ತು ತನಕ ಹೋಗೇ ಹೋಗುತ್ತದೆ ಆಲ್ಮೋಸ್ಟ್. ಸೊ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೇಳು ಮುಗಿತು ಲೋನ್. ಎರಡು ಸಾವಿರದ ಇಪ್ಪತ್ತೇಳು ಮೇ ಜೂನ್ ಅಥವಾ ಈ ಮಂತ್ ಮುಗಿತೈತಿ. ಸೊ ಇದಿಷ್ಟು ಬೈಕ್ ಬಗ್ಗೆ ಕತೆ ಆಯಿತು. ನೆಕ್ಸ್ಟ್ ಹಾಂ ಅದೇ ಬೈಕನ್ನು ಯೂಸ್ ಮಾಡಿಕೊಂಡು ಮೋಟೋ ಬ್ಲಾಗಿಂಗ್ ಮಾಡ್ಬೇಕು ಅಂತೈತಿ. ಸೊ ಇದು ಹೆಲ್ಮೆಟ್ ಐತಲ್ಲ, ಅಷ್ಟೊಂದು ಏನು ಸರಿ ಇಲ್ಲ, ಸುಮ್ಮನೆ ತೊಗೊಂಡಿದ್ದೆ ನಾನು. ಆ, ಇದು ಅಷ್ಟೊಂದಿಲ್ಲ. ಇನ್ನೊಂದು ಒಂದು ಅಟ್ಲೀಸ್ಟ್ ಒಂದು ಎರಡು ಮೂರು ಸಾವಿರ ರೂಪಾಯಿ ಕೊಟ್ಟು ಹೆಲ್ಮೆಟ್ ತೊಗೋಬೇಕು ಅನ್ನೋದೈತಿ. ಆಮೇಲೆ ಮೇನ್ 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 ಇಂಪಾರ್ಟೆಂಟ್ ಇರೋದು ಕ್ಯಾಮ್ರಾ ಬೇಕು. ಸೊ ಈ ಮೊಬೈಲ್ದಾಗನ ಮಾಡ್ಬೇಕಂತೇಳಿ ಮಾಡಿದೆ. ಬಟ್ ಅದು ಏನಾಯಿತು, ಮೊಬೈಲ್ ಭಾಳ ದೊಡ್ಡದು ಅನ್ಸುತ್ತೆ. ಇಲ್ಲಿ ಹೆಲ್ಮೆಟಿಗೆ ಇದಕ್ಕೆ ಸೆಟಪ್ ಮಾಡಿದ್ವಿ ಅಂದ್ರೆ ಇಷ್ಟು ಫುಲ್ ದೊಡ್ಡದು ಅನ್ಸುತ್ತೆ. ಸೊ ಅದಕ್ಕಾಗಿ ನಾನು ಅದು ಮಾಡಲಿಲ್ಲ. ಅದಕ್ಕೆ ಇದು ತಂದಿದ್ದೆ, ಏನಂತಾರೆ ಅದಕ್ಕೆ, ಮೌಂಟ್ ತಂದಿದ್ದೆ. ಬಟ್ ಅದು ನಾನು ಕನೆಕ್ಟ್ ಮಾಡಕ್ಕೆ ಮನಸ್ಸೇ ಬರಲಿಲ್ಲ ನನಗೆ. ಅದು ಹೆಲ್ಮೆಟ್ ಹಾಕಿ ನೋಡಿದೆ, ಮೊಬೈಲ್ ಹಾಕಿ ನೋಡಿದೆ. ಇದು ಮೊಬೈಲ್ ಇನ್ನೊಂದು ಏನಾಗುತ್ತೆ, ಮೋಟೋ ಬ್ಲಾಗಿಂಗ್ ಮಾಡ್ಬೇಕಂದ್ರೆ ಫುಲ್ ಹೆವಿ ಅನ್ಸುತ್ತೆ, ಮೀನ್ಸ್ ವೇಟ್ ಆಗುತ್ತೆ ಇದು. ಹೆಲ್ಮೆಟ್ಗೆ ಮತ್ತು ಈ ಮೊಬೈಲ್ಗೆ ವೇಟ್ ಅನ್ಸುತ್ತೆ. ಸೊ ಕಷ್ಟ ಬಿದ್ದು ಮಾಡ್ಬೋದು, ಬಟ್ ಏನಾಗುತ್ತೆ, ಫುಲ್ ಜಾಸ್ತಿ ಹೆಲ್ಮೆಟ್ ತುಂಬ ಅದೇ ಕಾಣಿಸುತ್ತೆ. ಸೊ ಅದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ನಾನು ಕ್ಯಾಮ್ರಾ ತಂದೆ ಮಾಡ್ಬೇಕಂತ ಡಿಸೈಡ್ ಆಗೀನಿ. ಸೊ ಈಗ ಕ್ಯಾಮ್ರಾದೊಳಗೆ D J I action camera ಅಂತ ಬರ್ತೈತಿ, ಆಮೇಲೆ ಗೋಪ್ರೋ ಅಂತ ಬರ್ತೈತಿ. ಸೊ ಇನ್ನೊಂದು ಯಾವುದು ಕ್ಯಾಮ್ರಾ ಬರ್ತಾವೆ, ಇನ್ನೂ ಭಾಳ ಅದಾವ ಕ್ಯಾಮ್ರಾ. ಸೊ ನಾನು ರಿಸರ್ಚ್ ಮಾಡಿ ಯೂಟ್ಯೂಬ್, ಗೂಗಲ್ ಎಲ್ಲ ರಿಸರ್ಚ್ ಮಾಡಿ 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 ಎಲ್ಲಾದ್ರು ರಿವ್ಯೂ ನೋಡಿ ನೋಡಿ, ಸೊ ನಾನು ಫೈನಲ್ ಆಗಿ ಡಿಸೈಡ್ ಮಾಡೀನಿ D J I action camera four ತೊಗೋಬೇಕಂತೇಳಿ. Five ಅದೇನೋ ಮತ್ತು ರೇಟ್ ಜಾಸ್ತಿ ಆಗ್ತೈತಿ. ಸೊ ಅದ್ರಾಗ ಸ್ಟ್ಯಾಂಡರ್ಡ್ ಮತ್ತು ಅಡ್ವೆಂಚರ್ ಕೊಂಬೋ ಅಂತ ಎರಡು ಬರ್ತಾವೆ. ಸೊ ನಾನು ತೊಗೋಬೇಕಂತಿದ್ದು ಅಡ್ವೆಂಚರ್ ಕೊಂಬೋ ತೊಗೋಬೇಕಂತ. ಈಗ ಲಾಸ್ಟ್ ಮಂತ್ ನೋಡಿದ್ರೆ ಮೂವತ್ತೈದು ಏನಿತ್ತು, ಈಗ ಮೂವತ್ತೊಂದು ಮೂವತ್ತೆರಡು ಏನಾಗೈತಿ, ಮೂವತ್ತೊಂದು ಸಾವಿರದ ಒಂಬತ್ತು ಹಿಂಗೆ ಐತಿ ಈಗ ಸದ್ಯ ಪ್ರೆಸೆಂಟ್. ಸೊ ಅದು ಅಡ್ವೆಂಚರ್ ಅಡ್ವೆಂಚರ್ ಕೊಂಬೋ ಯಾಕೆ ತೊಗೋಬೇಕಂದ್ರೆ, ಸೊ ಅದ್ರಾಗ ಎಕ್ಸ್ಟ್ರಾ ಬ್ಯಾಟ್ರಿ ಇದಾವೆ. ಈಗ ನೋಡ್ರಿ, ನೀವು ಕ್ಯಾಮ್ರಾ ತೊಗೊಂಡಿರ್ತೀರಿ. ಸೊ ತೊಗೊಂಡಾಗ ಒಂದೇ ಬ್ಯಾಟ್ರಿ ತೊಗೊಂಡು ನೀವು ವಿಡಿಯೋ ಮಾಡ್ತಿರ್ತೀರಿ, ಚಾರ್ಜ್ ಇಲ್ಲ ಅಂದ್ರೆ ಸಡನ್ ಆಗಿ ಎಲ್ಲಿ ಹಾದಾಗ ಚಾರ್ಜ್ ಹಾಕೋಕ್ಕಾಗಿಲ್ಲ, ವಿಡಿಯೋ ಅಲ್ಲಿ ಸ್ಟಾಪ್ ಆಗುತ್ತೆ, ನಮ್ಮ ಪ್ಲಾನಿಂಗ್ ಏನಿರುತ್ತೆ ಎಲ್ಲ ಹಾಳಾಗುತ್ತೆ. ಸೊ ಅದಕ್ಕಾಗಿ ಇನ್ನೊಂದು ಹತ್ತು ಸಾವಿರ ಹೋದ್ರೆ ಹೋಗ್ಲಿ, ತೊಗೊಳೋದು ತೊಗೊಳತ್ತೀವಿ ಅಂತೇಳಿ ಅದಕ್ಕೆ ಅಡ್ವೆಂಚರ್ ಕೊಂಬೋ ತೊಗೊಳತ್ತೀನಿ. ಸೊ ಅದ್ರೊಳಗೆ ಏನಾಗುತ್ತೆ, ಟೋಟಲ್ ಮೂರು ಬ್ಯಾಟ್ರಿ ಬರ್ತಾವೆ. ಮೀನ್ಸ್ ಕ್ಯಾಮ್ರಾದಾಗ ಟೋಟಲ್ ಆಗಿ ಕ್ಯಾಮ್ರಾದಾಗ ಹಿಡಿದಿದ್ದು ಆಯ್ತು, ಎಲ್ಲ ಆಯ್ತು, ಟೋಟಲ್ ಮೂರು ಕ್ಯಾಮ್ರಾ, ಮೂರು ಏನು ಬರ್ತಾವೆ, ಬ್ಯಾಟ್ರಿ ಬರ್ತಾವೆ. ಸೊ ಅದು ನಮ್ಗೆ ಏನಾಗುತ್ತೆ, ಒಂದೊಂದು ಬ್ಯಾಟ್ರಿ ಮಿನಿಮಮ್ ಇಲ್ಲ ಅಂದ್ರೆ ಒಂದೂವರೆ ತಾಸು, ಎರಡು ತಾಸು ಈ ಥರ ಬರ್ತಾವೆ. ಸೊ ಒಂದೂವರೆ ತಾಸು ಅಂದ್ರೆ ನಮಗೆ ಮಿನಿಮಮ್ ಇಲ್ಲ ಅಂದ್ರೆ ನಾಲ್ಕೂವರೆ ತಾಸು ಬಂದಂಗಾಯ್ತು. ಸೊ ನಾಲ್ಕೂವರೆ ತಾಸು ಅಂದ್ರೆ ನಾಲ್ಕೂವರೆ ತಾಸು ವಿಡಿಯೋ ಮಾಡ್ತೀವಿ ಅಂದ್ರೆ ಸಫಿಸೆಂಟ್ ಆಯ್ತು ನಮ್ಗೆ. ಅದು ನಾಲ್ಕೂವರೆ ಐದು ತಾಸು ವಿಡಿಯೋ ಆಗ್ತೈತೆ ಆರಾಮ. ಸೊ ಸಫಿಸೆಂಟ್ ಆಯ್ತು ನಮಗೆ. ಸೊ ಇದು ಮೇನ್. ಆಮೇಲೆ ಅದು ಯಾವುದು ಡಿ ಜೆ ಕ್ಯಾಮ್ರಾದಾಗ ಕ್ಯಾಮ್ರಾ ಯಾಕೆ ತೊಗೋಬೇಕು ಅಥವಾ ಆ್ಯಕ್ಷನ್ ಕ್ಯಾಮ್ರಾ ಯಾಕೆ ತೊಗೋಬೇಕಂದ್ರೆ, ಸೊ ನೀವು ಫ್ರಂಟ್ ಅಥವಾ ಬ್ಯಾಕ್ ಎರಡು ಎರಡು ಸೈಡಿಗೆ ನಿಮ್ಗೆ ಡಿಸ್ಪ್ಲೇ ಇರ್ತೈತಿ. ಮೀನ್ಸ್ ಮೊಬೈಲ್ ಐತೆ ನಿಮಗೆ ಒಂದು ಸೈಡ್ ಡಿಸ್ಪ್ಲೇ, ಈ ಥರ ಕ್ಯಾಮ್ರಾ ತಿರ್ಗಿಸಿದ್ರೆ ವಿಡಿಯೋ ನಮ್ದು ಕ್ಯಾಪ್ಚರ್ ಆಗುತ್ತೆ ಅನ್ನೋದು ಗೊತ್ತಾಗಿಲ್ಲ. ಸೊ ಹಾಗಾಗಿ ವಿಡಿಯೋ ವೇಸ್ಟ್ ಆಗುತ್ತೆ. ಮೀನ್ಸ್ ನಾವು ಈ ಥರ ಹಿಡ್ಕೊಂಡು ಮಾಡ್ತಿರ್ತೀವಿ, ಅದು ವಿಡಿಯೋ ಕ್ಯಾಪ್ಚರ್ ಆಗೈತೆ ಅನ್ನೋದು ಗೊತ್ತೇ ಆಗಲ್ಲ. ಸೊ ಆ ರೀಸನ್ಗೆ ಸೊ ಅದೊಂದು ಕ್ಯಾಮ್ರಾ ತೊಗೊಳತೀನಿ ಗಟ್ಟಿ ಧೈರ್ಯ ಮಾಡಿ. ಸೊ ಗಟ್ಟಿ ಧೈರ್ಯ ಮಾಡಿ ಬೈಕ್ ತೊಗೊಂಬಿಟ್ಟಿನಿ ಆಲ್ರೆಡಿ. ಸೊ ಈ ಕ್ಯಾಮ್ರಾ ತೊಗೊಂಡ್ಬಿಟ್ಟಿನಿ ಅಂದ್ರೆ ಏನಾಗುತ್ತೆ, ನಾನು ವಿಡಿಯೋ ಮಾಡಬೇಕು, ಸೊ ಯೂಟ್ಯೂಬ್ ಮಾಡಬೇಕು, ಇನ್ಸ್ಟಾಗ್ರಾಮ್ ಮಾಡಬೇಕು, ಸೊ ಅದ್ರ ಥ್ರೂ ಅರ್ನ್ ಮಾಡಬೇಕು ಅಂತೇಳಿ ಪ್ಲಾನಿಂಗ್ ಐತಿ ಮೈಂಡ್ನಾಗ. ಸೊ ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಸೊ ಈಗ ನಾನು ವಿಡಿಯೋ ನಿಮಗೆ ಏನು ರೀಚ್ ಆಗೈತಿಲ್ಲ, ಸೊ ನೀವೇನು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಆ, ನಾನು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ಬೇಕಂತೇಳಿ ಪ್ಲಾನಿಂಗ್ ಆಗಿದ್ದೀನಿ. ಸೊ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನ ಕೊಡ್ತೀನಿ. ಸೊ ಅದ್ರ ಬಗ್ಗೆ ಡೌಟೇ ಇಲ್ಲ. ಆಮ್, ಆ, ಅದಂತೂ ಹಂಡ್ರೆಡ್ ಪರ್ಸೆಂಟೇಜ್ ಶೋರ್. ಸೊ ಮತ್ತೇನು ಹೇಳ್ಬೇಕಂತೇಳಿ ನೆನಪಿಗೆ ಬರೋದಿಲ್ಲ. ಸೊ ಇಷ್ಟೊತ್ತನ ನೆನಪು ಮಾಡ್ಕೊಂಡು ಇಷ್ಟು ಹೇಳ್ಬೇಕಂತೇಳಿ ಪ್ಲಾನಿಂಗ್ ಆಗಿದೆ. ಆಮೇಲೆ ಮೇನಾಗಿ ನಾನು ನಿಮಗೆಲ್ಲ ಹೇಳೋದಂದ್ರೆ, ನಿಮ್ಗೆ ಏನು ಪಾಸಿಬಲ್ ಇದ್ದರೆ ನೀವು ಮಾಡಿರಿ, ನೀವು ಏನು ಬ್ಲಾಗ್ ಮಾಡಿರಿ, ಇನ್ಸ್ಟಾ ಇದ್ದರೆ ಶಾರ್ಟ್ಸ್ ಮಾಡಿರಿ, ಯೂಟ್ಯೂಬ್ ಶಾರ್ಟ್ಸ್ ಮಾಡಿರಿ. ಸೊ ನಿಮ್ಗೆ ಸಾಧ್ಯ ಆದಷ್ಟು ಮಾಡಿರಿ. ಮೀನ್ಸ್ ಎಲ್ಲದ್ರಾಗೂ ಕಾಂಪಿಟೇಷನ್ ಐತಿ. ಸೊ ನಿಮಗೆ ಯಾವ ಕಂಫರ್ಟೇಬಲ್ ಆಗುತ್ತೆ ಅದು ಮಾಡಿರಿ. ಮೀನ್ಸ್ ನಿಮಗೆ ಈಗ ಬೇರೆ ಕೆಲಸ ಮಾಡೋಕ್ಕೆ ಕಂಫರ್ಟೇಬಲ್ ಇದ್ರೆ ಅಂದ್ರೆ ಯೂಟ್ಯೂಬ್ ಮಾಡೋದು ಏನಿಲ್ಲ, ನಿಮ್ಗೆ ಯಾವ ಕಂಫರ್ಟೇಬಲ್ ಐತೆ ಅದು ಮಾಡಿರಿ. ಸೊ ನನಗೆ ಈ ಯೂಟ್ಯೂಬ್ ಚೂಸ್ ಯಾಕೆ ಮಾಡಿ ಅಂದ್ರೆ, ಸೊ ಮೇನ್ ಇಂಟೆನ್ಷನ್ ಇದ್ದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಎಲ್ಲರೂ ಸುಮ್ಮ ಸುಮ್ಮನೆ ಅಂತೂ ಮಾಡಂಗಿಲ್ಲ. ಮೇನ್ ಇಂಟೆನ್ಷನ್ ಇದ್ದು ಅಮೌಂಟ್ ಸಲುವಾಗಿ ಮಾಡ್ತಾರೆ. ಸೊ ನಾನು ಅದಕ್ಕೇನೆ ಮಾಡಿದ್ದು, ಮೇನ್ ಇಂಟೆನ್ಷನ್ ಇದ್ದು. ಅದ್ರ ಜೊತೆಗೆ ಮೇನ್ ಅದಕ್ಕಿಂತ ಇಂಪಾರ್ಟೆಂಟ್ ನನಗೆ ಅನಿಸಿದ್ದು, ನಮ್ಮ ಒಂದು ಬ್ಲಾಗ್ ನಾನು ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ, ನಮ್ಮ ಲೈಫನ್ನು ನಾವು ಡಾಕ್ಯುಮೆಂಟ್ರಿ ಆಗಿ ಇಟ್ಕೋಬಹುದು ಅಂತ ಹೇಳಿ. ಮೀನ್ಸ್ ನಾವು ಡೈಲಿ ಬ್ಲಾಗ್ ಮಾಡ್ತೀವಿ ಅಥವಾ ವೀಕ್ಲಿ ಒಂದು ಎರಡು ಮೂರು ವಿಡಿಯೋ ಮಾಡ್ತೀವಿ ಅಂದ್ರೂ ಸಹಿತ ನಮ್ಮನ್ನು ನಾವು ಒಂದು ಟೆನ್ ಇಯರ್ಸ್ ಆದಮೇಲೆ ನೋಡ್ಕೊಂಡು ಹೆಂಗಿರ್ತಲ್ಲ, ಸೊ ಆ ಒಂದು ಮೆಮರೀಸ್ ಇರಲಿ, ಆ ಒಂದು ಡಾಕ್ಯುಮೆಂಟ್ರಿ ಉಳ್ಕೋದೈತಲ್ಲ, ಸೊ ಅದಕ್ಕೆ ಮಾಡ್ಬೇಕಂತ ಅನ್ಸ್ಬಿಟ್ಟೈತೆ ನನಗೆ. ಸೊ ಇದು ಒಂದು ಮೇನ್ ರೀಸನ್ ಇರೋದು. ಓಕೆ, ಸೊ ಈ ವಿಡಿಯೋದಾಗ ನಾನು ಎಷ್ಟು ಕವರ್ ಮಾಡೀನಿ, ನಾನು ಏನು ಹೇಳೀನಿ, ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಲೈಕ್, ಶೇರ್, ಮೇನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಮ್ದು ಬರಬೇಕಾದ್ರೆ ನಿಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನೀವು. ಸೊ ನಾನು ಮಾತಾಡೋ ಸ್ಟೈಲ್ ಆಗಲಿ, ನಾನು ಹೇಳೋ ರೀತಿ ಆಗಲಿ, ನೀವು ಹೆಂಗೆ ಅನಿಸ್ತಂತೀರಿ ಕಾಮೆಂಟ್ ಮಾಡಿರಿ. ನೀವು ಹೆಂಗೆ ಹೇಳ್ತಿರಲ್ಲ, ಮೀನ್ಸ್ ನೀವು ಏನು ಕಾಮೆಂಟ್ ಮಾಡ್ತಿರಲ್ಲ ಅದಕ್ಕೆ ನಮಗೆ ಗೊತ್ತಾಗುತ್ತೆ. ಸೊ ನೀವು ಏನು ಕಾಮೆಂಟ್ ಮಾಡಲಿಲ್ಲ ಅಂದ್ರೆ ನಾನು ಏನು ಹೇಳ್ತೀನಿ ನನಗೆ ನನ್ನ ಬಗ್ಗೆ ನನಗೆ ಗೊತ್ತಾಗಿಲ್ಲ. ನೀವು ಕಾಮೆಂಟ್ ಮಾಡಿರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ನಾನು ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ ನೋಡ್ತೀನಿ. ಸೊ ಹಾಗೆ ನಾನು ಡೈಲಿ ಬ್ಲಾಗ್ ಮಾಡ್ಬೇಕಂತ ಅನ್ಕೊಂಡಿನಿ. ಸೊ ಮಾಡೇ ಮಾಡ್ತೀನಿ. ಸೊ ಇನ್ನೊಂದು ಹೇಳ್ಬೇಕು, ಮೇನಾಗಿ ನಮ್ಮ ಕ್ಯಾಮ್ರಾ ತೊಗೋಬೇಕಂದಿದ್ದು ಜನವರಿ ಮಂತಾಗ ಜನವರಿ ಮಂತಾಗ ನಾನು ಕ್ಯಾಮ್ರಾ ಬರುತ್ತೆ. ಸೊ ಅವಾಗಿನಿಂದ ಕ್ಯಾಮ್ರಾ ಥ್ರೂ ವಿಡಿಯೋ ಮಾಡ್ತೀನಿ. ಈಗ ಮೊಬೈಲ್ದಾಗ ವಿಡಿಯೋ ಮಾಡ್ತೀನಿ, ವಿವೋ ಟಿ ಫೋರ್ ಎಕ್ಸ್ ಅಂತೇಳಿ. ಸೊ ಈ ಮೊಬೈಲ್ದಾಗ ಕ್ಯಾಮ್ರಾ ಭಾರಿ ಬೆಸ್ಟ್ ಕ್ಯಾಮ್ರಾ ಕೊಡೋಣ. ಸೊ ನೀವು ಯಾರಾದರೂ ಕಡಿಮೆ ಬಜೆಟ್ದಾಗ ಒಂದು ವಿವೋ ಮೀನ್ಸ್ ಕ್ಯಾಮ್ರಾ ಫೋನ್ ಬೇಕು, ಕಡಿಮೆ ಬಜೆಟ್ದಾಗ ಒಂದು ಒಳ್ಳೆ ಬೆಸ್ಟ್ ಏನೋ ಕ್ಯಾಮ್ರಾ ಬೇಕಂದ್ರೆ ನೀವು ವಿವೋ ಫೋನ್ ತೊಗೋಬೋದು. ವಿವೋ ಟಿ ಫೋರ್ ಎಕ್ಸ್ ಅಂತೇಳಿ ಬೆಸ್ಟ್ ಕ್ಯಾಮ್ರಾ ಐತಿ. ಬ್ಯಾಕ್ ಕ್ಯಾಮ್ರಾ ನಿಮಗೆ ಫೋರ್ ಕೆದಾಗ ಶೂಟ್ ಆಗ್ತೈತಿ. ಫ್ರಂಟ್ ಕ್ಯಾಮ್ರಾ ಅಷ್ಟೊಂದೇನಿಲ್ಲ, but back camera hundred percent ಹೇಳ್ತೀನಿ ಬೆಸ್ಟ್ ಕ್ಯಾಮ್ರಾ ಐತಿ. ಈಗ ನೀವು ವಿಡಿಯೋ ನೋಡತ್ತಿರಲ್ಲ, ಸೊ ನಿಮಗೆ ಗೊತ್ತಾಗುತ್ತೆ ಹೆಂಗೈತಿ ವಿಡಿಯೋ ಅಂತೇಳಿ. ಸೊ ಇದಾಗಿತ್ತು ಇವತ್ತಿನ ಆ, ನನ್ನ self introduction video and first vlog. So ಹೆಂಗೆ ಅನಿಸ್ತು ಅಂತೇಳಿ ಕಾಮೆಂಟ್ ಮಾಡಿರಿ. ಸೊ ಇನ್ಮ್ಯಾಗಿಂದ ಡೈಲಿ ಬರ ಡೈಲಿ ಅಂತ ವಿಡಿಯೋ ಹಾಕೋಕ್ಕಾಗಿಲ್ಲ ನನಗೆ. ಯಾಕಂದ್ರೆ ಏನಾಗುತ್ತಂದ್ರೆ ಈಗ ನನ್ನ ಕೆಲಸ ಆಗಿರೋದ್ರಿಂದ, ಆಮೇಲೆ ಇಲ್ಲಿ ಏನು ಕಂಟೆಂಟ್ ಇರಂಗಿಲ್ಲ ಅಷ್ಟೊಂದು, ರೂಮ್ನಾಗ ಒಬ್ಬನೇ ಇರ್ತೀನಲ್ಲ, ಸೊ ಅಷ್ಟೊಂದು ಏನು ಮಾಡೋಕ್ಕಾಗುತ್ತೆ, ನಿಮ್ಗೆ ಬೇಸರ ಆಗುತ್ತೆ, ಬೋರ್ ಆಗುತ್ತೆ ನಿಮಗೆ. ಸೊ ರೆಗ್ಯುಲರ್ ಆಗಿ ಆದರೂ ಕಂಟೆಂಟ್ ಹಾಕ್ತೀನಿ, ಅದು ಮಾತ್ರ ಶೂರ್. ಇನ್ನೂ ನಾನು ಒಂಬತ್ತನೇ ತಾರೀಕಿಗೆ ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕು, ಅದ್ರದ್ದು ವಿಡಿಯೋ ಮಾಡಬೇಕು. ಸೊ ಹಂಗಾಗಿ ಎಲ್ಲ ವಿಡಿಯೋ ಹಾಕ್ತೀನಿ. ಸೊ ಆದಷ್ಟು ಮಟ್ಟಿಗೆ ಸಾಧ್ಯ ಆದಷ್ಟು. ಸೊ ಯಾರ್ಯಾರಿಗೆ ಈ ನನ್ನ ವಿಡಿಯೋ ರೀಚ್ ಆಗಿಲ್ಲ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಕೊಡ್ತೀನಿ. ಸೊ ಇಲ್ಲಿ ತನಕ ನೀವೇನಾದರೂ ನನ್ನ ವಿಡಿಯೋ ನೋಡಿದ್ರೆ thanks. ಇಲ್ಲಿ ತನಕ ಪೇಷನ್ಸು ಮತ್ತು ನೀವು ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ಮುಂದಿನ ಬ್ಲಾಗ್ದಾಗ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.